ನಮಸ್ಕಾರ ಎಲ್ಲರಿಗೂ. ಕರ್ನಾಟಕ ವಿಶ್ವ ಮಾನವ ಸೇವಾ ಟ್ರಸ್ಟ್ ಹಿರಿಯ ವಿಶೇಷ ಚೇತನರ ಪುಣ್ಯಧಾಮ ದೊಡ್ಡಬೇಲಿ ಹತ್ರ ಇದೆ. ಬಡವರ ಬದುಕಿಗಾಗಿ ಕಟ್ಟೋಣ ನಾಡೊಂದ. ದಯವಿಟ್ಟು ಎಲ್ಲರೂ ಎಲ್ಲೆಲ್ಲ ಹೋಗಿ ಏನೇನೋ ಮಾಡ್ತೀರಿ, ಇಂಥ ಈ ಆಶ್ರಮಗಳಿಗೆ ಬಂದು ತಮ್ಮ ಕೈಲಾದಷ್ಟು ಸೇವೆ ಮಾಡಿದ್ರೆ ನಿಮಗೆ ದೇವ್ರು ಒಳ್ಳೇದು ಮಾಡುತ್ತೆ. ಯಾರನ್ನು ತಗೊಂಡು ಹೋಗ್ಬೇಕಾರೆ ಏನೇನು ತಗೊಂಡೋಗಲ್ಲ, ನಿಮ್ಮ ಮೈ ಮೇಲೆ ಒಂದು ಪುಟ್ಕೋಸಿ ಒಂದು ಬಟ್ಟೆನೂ ಬಿಡೋಲ್ಲ. ಆ ಥರ ತಗೊಂಡೋಗಿ ಮಣ್ಣು ಮುಚ್ಚುತ್ತಾರೆ, ಇಲ್ಲ ಬೆಂಕಿ ಹಾಕಿ ಸುತ್ತಾಕ್ತಾರೆ. ಇಲ್ಲಿ ನೋಡಿ ಸುಮಾರು ಒಂದು ಮೂವತ್ತು ಜನ ಇದ್ದಾರೆ ಈ ಆಶ್ರಮದಲ್ಲಿ. ಇವರೆಲ್ಲ ಆರಾಮಾಗಿದ್ದಾರೆ, ಚೆನ್ನಾಗಿದ್ದಾರೆ. ಎಲ್ಲರಿದ್ದರೂ ಕೂಡ ಯಾರೂ ಇಲ್ದಿರೋ ಥರ, ಎಲ್ಲರೂ ಇದ್ದಾರೆ ಇಲ್ದಿರೋ ಥರ ಈ ಥರ ನಮ್ಮ ಕರ್ನಾಟಕದಲ್ಲಿ ಬೆಂಗಳೂರು ನಗರದಲ್ಲಿ ಇಡೀ ಭಾರತ ದೇಶದಲ್ಲೇ ನಂಬರ್ ಒನ್ನು ನಮ್ಮ ಕರ್ನಾಟಕದಲ್ಲಿ ಆಶ್ರಮಗಳು ಇರೋದು. ನೋಡಿ ಇವರೆಲ್ಲ ಹಿರಿಯರು ಇಲ್ಲಿದ್ದಾರೆ. ಯಾರಾದರೂ ಗೊತ್ತಿದ್ದರೆ ಗೊತ್ತಿರೋರು ಬಂದು ಇಲ್ಲಿ ಸಂಪರ್ಕ ಮಾಡ್ಬೋದು. ಎಲ್ಲರೂ ಇಲ್ಲಿದ್ದಾರೆ. ಎಲ್ಲರಿದ್ದರೂ ಕೂಡ ಯಾರು ಇಲ್ಲ ಥರ ಆಶ್ರಮಗಳಲ್ಲಿ ತುಂಬ ಆಶ್ರಮದಲ್ಲಿದ್ದಾರೆ. ಕೆಲವರು ಅಯೋಗ್ಯರು ಆಶ್ರಮಗಳು ಆಶ್ರಮಗಳ ಬಗ್ಗೆ ಸರ್ಕಾರ ಅನುದಾನ ಕೊಡುತ್ತೆ ಅಂತ ಸುಳ್ಳು ಸುಳ್ಳು ಪ್ರಚಾರ ಮಾಡ್ತಾ ಇದ್ದಾರೆ. ಸರ್ಕಾರ ಕಡೆಯಿಂದ ಯಾವುದೇ ಒಂದು ರೂಪಾಯಿ ಇಲ್ಲ, ಎಲ್ಲ ಅವರಿವರು ದಾನ ಧರ್ಮ ಮಾಡಿರೋದ್ರಲ್ಲಿ ಆಶ್ರಮಗಳನ್ನು ನಡೆಸ್ತಾ ಇದ್ದಾರೆ. ನೋಡಿ ಇವರೆಲ್ಲ ಆರಾಮಾಗಿದ್ದಾರೆ, ನೆಮ್ಮದಿಯಾಗಿದ್ದಾರೆ. ಸುಮ್ಮನೆ ಅಲ್ಲಿ ಇಲ್ಲಿ ಹೋಗಿ ಖರ್ಚು ಮಾಡ್ಕೊಂಡು ಮಜಾ ಮಾಡ್ಕೊಂಡು ಬರೋ ಬದಲು ನೀವು ಒಂದು ದಿನ ಒಂದು ಅರ್ಧ ಗಂಟೆ ಬಂದು ಇಂಥ ಆಶ್ರಮದಲ್ಲಿ ಟೈಮ್ ಕಳೀರಿ, ನಿಮಗೆ ದೇವ್ರು ಒಳ್ಳೇದು ಮಾಡುತ್ತೆ. ಎಲ್ಲೆಲ್ಲ ಹೋಗಿ ಏನೇನೋ ಖರ್ಚು ಮಾಡೋದೆಲ್ಲ ವೇಸ್ಟ್. ನೋಡಿ ಎಷ್ಟು ಜನ ಇದ್ದಾರೆ. ಯಾರಾದರೂ ಇದ್ದರೆ ನೋಡಿದವರು ದಯವಿಟ್ಟು ಬಂದು ಈ ದೊಡ್ಡಬೆಲಿ ಹತ್ರ ಆಶ್ರಮ ಇದೆ, ವಿಶ್ ಕರ್ನಾಟಕ ವಿಶ್ವಮಾನವ ಸೇವಾ ಟ್ರಸ್ಟು ಅಂತ ನಾಚಿ ಪ್ರಸನ್ನ ಅವರು ನೋಡ್ಕೊತ ಇದ್ದಾರೆ. ಇವರೆಲ್ಲ ಇವರೆಲ್ಲ ಒಂಥರ ದೇವ್ರುಗಳು ಇದ್ದಂಗೆ. ನೋಡಿ ಹಿರಿಯರು ಮಕ್ಕಳು ಮೊಮ್ಮಕ್ಕಳ ಜೊತೆಗೆ ಇರೋ ವಯಸ್ಸಲ್ಲಿ ಈ ಥರ ವೃದ್ಧಾಶ್ರಮದಲ್ಲಿದ್ದಾರೆ. ಇದು ನಮ್ಮನ್ನು ಕಷ್ಟಪಟ್ಟು ಹುಟ್ಟಿಸಿ ಬೆಳೆಸಿ ದೊಡ್ಡವ್ರನ್ನಾಗಿ ಮಾಡಿರ್ತಾರೆ. ಮಕ್ಕಳು ಚೆನ್ನಾಗಿರ್ಬೇಕಂತ ಏನೆಲ್ಲ ಕಷ್ಟ ಬಿದ್ದು ಮಾಡಿರ್ತಾರೆ. ಆದರೆ ಕೊನೆಗೆ ತಗೊಂಬಂದು ಇಂಥ ಆಶ್ರಮದಲ್ಲಿ ಕೆಲವರು ಬಿಟ್ಬಿಟ್ಟು ಹೋಯ್ತಾ ಇದ್ದಾರೆ. ದಯವಿಟ್ಟು ನೋಡಿ ಯಾರ್ಯಾರು ನೋಡಿ. ಇವನು ಯಶುನಂದನ್ ಅಂತ ಇವನ ಹೆಸರು ಯೇಸುನಂದನ್. ಇವನು ಅಂದರೆ ಕನ್ವರ್ಟ್ ಆಗಿರೋದು ಇವನು. ಇವನೇನು ಮಾಡ್ತಾನೆ, ಏನೇನು ಕೆಲಸ ಇಲ್ಲ ಇವನಿಗೆ, ಅಂಗವಿಕಲ ಅಂತ ಹೇಳ್ಕೊಂಡು ಅದು ಅಂಗವಿಕಲತೆನ ದುರುಪಯೋಗ ಪಡಿಸ್ಕೊಂತ ಇದ್ದಾನೆ. ಇವನಿಗೆ ಏನಾರು ಅವಮಾನ ಮಾಡಿದರೆ ಮಾನನಷ್ಟ ಮೊಕದ್ದಮೆ ಕೇಸ್ ಹಾಕ್ತೀನಿ ಅಂತಂದೇಳಿ ಎದುರಿಸ್ತಾನೆ. ಆ ಕಮಿಷನ್ ಹತ್ರ ಹೋಗಿ ಸುಳ್ಳು ಸುಳ್ಳು ಇದನ್ನು ಮಾಡ್ತಾನೆ. ನೋಡಿ ಇವನ ಹೆಸರು ಯಶುನಂದನ್ ಅಂತ. ಇವನು ಆಶ್ರಮಗಳು ಯಾರು ಸ್ವಂತ ದುಡ್ಡಿಂದ ನಡೆಸ್ತಾ ಇಲ್ಲ, ಯಾರೂ ಅವ್ರ ಕೈ ಸ್ವಂತ ದುಡ್ಡು ಹಾಕಲ್ಲ, ಸರ್ಕಾರನೇ ಆಶ್ರಮಗಳಿಗೆ ದುಡ್ಡು ಕೊಡ್ತೈತೆ ಅಂತ ಹೇಳ್ತಾನೆ ಇವನು. ಎಲ್ಲ ಆಶ್ರಮಗಳಿಗೂ ಸರ್ಕಾರ ಕೊಡುತ್ತಂತೆ. ಇವನ ಹತ್ರ ಪುಟ್ಕೋಸಿ ಯಾವ ದಾಖಲೆನಿಲ್ಲ. ಸುಳ್ಳು ಸುಳ್ಳು ಜನಗಳಿಗೆ ಅಪಪ್ರಚಾರ ಮಾಡ್ತಾನೆ. ಇವನ ಯೋಗ್ಯತೆ ಏನಪ್ಪ ಅಂದ್ರೆ ಬರೀ ಜನಗಳಿಗೆ ಮೋಸ ಮಾಡೋದು, ದಾಖಲೆ ಇಲ್ದಂಗೆ ದುಡ್ಡಿಸ್ಕೊಂಡು ಮೋಸ ಮಾಡುವುದೇ ಇವನ ಯೋಗ್ಯತೆ. ನೋಡಿ ಇವನು ಸುಮ್ಮನೆ ಕೆಲಸ ಇಲ್ಲ ಇವನಿಗೆ, ಏನು ಕೆಲಸ ಇಲ್ಲ. ಇವನು ಸರ್ಕಾರದಿಂದ ದುಡ್ಡು ತಗೊಂತಾನೆ. ಸರ್ಕಾರದಿಂದ ದುಡ್ಡು ತಗೊಂಡು ಅದನ್ನು ಮೂರು ನಾಮ ಹಾಕ್ಕೊಂಡು ಹಾಂ, ಜೀವನ ಮಾಡೋದು ಇವನ ಕೆಲಸ ಇವೊಂದು. ನೋಡಿ, ಇವನಿಗೆ ಮಾಡೋಕ್ಕೆ ಕೆಲಸ ಇಲ್ಲ. ಕೆಲಸ ಇಲ್ಲದೇ ಇದ್ದರೆ ಇವನು ಸುಮ್ಮನೆ ಇರಬೇಕು. ಅದು ಬಿಟ್ಬಿಟ್ಟು ಬೇರೆಯವ್ರ ಕೆಲಸ ಮಾಡೋದ್ರ ಬಗ್ಗೆ ಕೆಟ್ಟ ಕೆಟ್ಟದಾಗೆಲ್ಲ ಕಮೆಂಟ್ ಮಾಡೋದು, ಕೆಟ್ಟ ಕೆಟ್ಟದಾಗ ಮಾತಾಡೋದು, ಆಮೇಲೆ ಇವನ ಬಗ್ಗೆ ಮಾತಾಡಿದ್ರೆ ನನಗೆ ಅವಮಾನ ಮಾಡ್ರ ಅಂತ ಹೇಳ್ಬಿಟ್ಟು ಮನನಷ್ಟ ಮೊಕದ್ದಮೆ ಕೇಸ್ ಹಾಕೋದು, ಎದುರಿಸೋದು, ಈ ಥರ ಈ ಕಾನೂನು ದುರುಪಯೋಗ ಪಡಿಸ್ಕೊಂತ ಇದ್ದಾನೆ. ನೋಡಿ, ಇವನೇ ಯಶುನಂದನ್ ಅಂತಂದು ಆಲ್ರೆಡಿ ಒಂದು ಸತಿ ನಮ್ಮ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದಾನೆ. ಆದ್ರೂ ನಾವು ಕಾನೂನು ಪ್ರಕಾರನೇ ಮಾತಾಡಿರೋದು. ನೋಡಿ, ಇದು ಅವನದು ಫೇಸ್ಬುಕ್ಕು, ಯೇಸುನಾಥನ್ ಅನೀತ ಅಂತ. ಪಾಪ ಅದು ಯಾವುದು ಹುಡುಗಿ ಗೊತ್ತಿಲ್ಲ, ಇವನು ಹಿಂದೆ ಮುಂದೆ ಯಾರು ಇಲ್ಲ. ಆದರೂ ಸುಮ್ಮನೆ ಇವನು ಜೊಲ್ಲನ್ ಮಗ ಇವನು. ಈ ಥರ ಹೆಣ್ಮಕ್ಳ ಹೆಸರು ಇಟ್ಕೊಂಡು ಹೆಣ್ಮಕ್ಳು ಫೋಟೋಗಳು ಹಾಕ್ಕೊಂಡು ಈ ಥರ ನೋಡಿ, ಇನ್ನು ಕೆಳಗಡೆ ಇದೆ ಅವನ ನಂಬರ್ ಇದು. ಹಾಂ, ಇವನು ವಿಕಲಚೇತನ ಅಂತ ಹೆಸರು ಹೇಳ್ಕೊಂಡು ವಿಕಲಚೇತನರಿಗೆ ಇವನು ಮೋಸ ಮಾಡ್ತಾನೆ. ಒಂದು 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 ಹೊತ್ತು ಊಟ ಹಾಕೋ ಯೋಗ್ಯತೆ ಇಲ್ಲ ಇವನಿಗೆ. ಊಟ ಹಾಕೋರ ಬಗ್ಗೆ ಕೆಟ್ಟದಾಗ ಮಾತಾಡ್ತಾನೆ ಇವನು. ಇವನು ಯೇಸುನಂದನ್ ಅಂತ ನೋಡಿ, ಇದೇ ಪ್ರೊಫೈಲ್ ಒಂದು. ನೋಡಿ, ಹಸಿದವರಿಗೆ ಅನ್ನ ಹಾಕಿದರೆ ಒಳ್ಳೆಯದಾಗುತ್ತೆ. ಹಾಂ, ಯಾರ್ಯಾರಿಗೋ ಇರೋರಿಗೆ ಅನ್ನ ಹಾಕೋದಲ್ಲ, ಹಸಿದವರಿಗೆ ಅನ್ನ ಹಾಕಬೇಕು. ಯಾರು ಅನ್ನ ಕೇಳ್ತಾರೆ ಅವ್ರಿಗೆ ಅನ್ನ ಹಾಕ್ಬೇಕು ನಾವು, ಹೊಟ್ಟೆ ತುಂಬಿರೋರಿಗೆಲ್ಲ ಅನ್ನ ಹಾಕೋದು. ನೋಡಿ, ತಾಯಿಯಂದರು ತಂದೆಯಂದರು ಎಷ್ಟೋ ಚೆನ್ನಾಗಿ ಇವಾಗ ಊಟಕ್ಕೆ ಕುಂತಿದ್ದಾರೆ. ದಯವಿಟ್ಟು ಅಲ್ಲಿ ರಜೆ ಇದ್ದಾಗೆ ಇಂಥ ಕಡೆ ಬಂದು ಒಂದು ಅರ್ಧ ಗಂಟೆ ಸಮಯ ಇವ್ರ ಜೊತೆಗೆ ಕಳೆದು ಹೋಗಿ ತುಂಬ ಖುಷಿ ಪಡ್ತಾರೆ. ಬಂದರೆ ಭಾಳ ಖುಷಿ ಪಡ್ತಾರೆ. ನಿಜವಾಗ್ಲೂ ಇಲ್ಲಿ ಬಂದರೆ ನೆಮ್ಮದಿ ಸಿಗುತ್ತೆ. ದೇವಸ್ಥಾನದಲ್ಲಿ ಎಷ್ಟು ನೆಮ್ಮದಿ ಸಿಗುತ್ತೋ ಅದಕ್ಕಿಂತ ಹೆಚ್ಚು ಇಲ್ಲಿ ಬಂದರೆ ನೆಮ್ಮದಿ ಸಿಗುತ್ತೆ. ದಯವಿಟ್ಟು ಎಲ್ಲರಿಗೂ ಒಳ್ಳೆಯದಾಗಲಿ. ಯಾರಿದ್ದರೆ ಬಂದು ಇವ್ರನ್ನೇ ಭೇಟಿ ಮಾಡ್ಬೋದು. ಪ್ರಸನ್ನ ಅವರಂತ ಅವ್ರ ಹೆಸರು. ಸ್ನೇಹಿತರೆ ನೋಡಿ, ಇವರೇ ಕರ್ನಾಟಕ ವಿಶ್ವ ಮಾನವ ಸೇವಾ ಟ್ರಸ್ಟ್ ಸಂಸ್ಥಾಪಕರು ನಾಚಿ ಪ್ರಸನ್ನ ಅವರು. ಆ ಏನಿವತ್ತು ತೋರಿಸಿದ್ನಲ್ಲ ವೃದ್ಧರನ್ನು ನೋಡ್ಕೊಳ್ಳೋದು ಇವರೇ. ಇವರೇ ಅವ್ರಿಗೆ ದೇವರು, ಇವರು ಅವರಿಗೆ ಇವ್ರ ದೇವರು. ಈ ಥರ ತುಂಬ ಚೆನ್ನಾಗಿ ನೋಡ್ಕೊತ ಇದ್ದಾರೆ, ಭಾಳ ಅದ್ಭುತವಾಗಿ ನೋಡ್ಕೊತ ಇದ್ದಾರೆ. ಇವರಿಗೆ ಒಳ್ಳೇದಾಗಲಿ ಅಂತ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ಸರ್, ನಿಮ್ಮ ಅಡ್ರೆಸ್ಸು, ನಿಮ್ಮ ನಂಬರು ಜನಗಳಿಗೆ ತಿಳಿಸ್ಕೊಡಿ ಸರ್.
ನನ್ನ ಹೆಸರು ಡಾಕ್ಟರ್ ನಾಚಿ ಪ್ರಸನ್ನ ಅಂತೇಳಿ. ನನ್ನ ದೂರವಾಣಿ ಸಂಖ್ಯೆ ಒಂಬತ್ತು ಒಂಬತ್ತು ಎಂಟು ಸೊನ್ನೆ ನಾಲ್ಕು ಏಳು ಒಂಬತ್ತು ಆರು ಒಂಬತ್ತು ಆರು. ವಿಳಾಸ ಬಂದು number twenty three bar two, Kengeri hobli, Doddabele village, Bluejay ಬಡಾವಣೆ. ಈ ಒಂದು ಜಾಗದಲ್ಲಿ ನಾವು ಒಂದು ಕರ್ನಾಟಕ ವಿಶ್ವಮಾನವ ಸೇವಾ ಟ್ರಸ್ಟ್ ಹಿರಿಯರ ಪುಣ್ಯಧಾಮ ಅಂತೇಳಿ ಹೇಳಿ ಒಂದು ಆಶ್ರಮನ ನಾವು ನಡೆಸ್ಕೊಂಬರ್ತಾಯಿದ್ದೀವಿ.
ಎಷ್ಟು ವರ್ಷದಿಂದ ನಡೆಸ್ತಾ ಇದ್ದೀರಿ ಸರ್?
ನಾವು ಮೂರು ವರ್ಷಗಳ ಕಾಲದಿಂದ ನಿರಂತರವಾಗಿ ಈ ರಸ್ತೆ ಬದಿಯಲ್ಲಿರ್ತಕ್ಕಂಥ ಹುಚ್ಚರು, ಕುಂಟರು, ಕುರುಡರು ಮತ್ತು ಸ್ಟ್ರೋಕ್ ಆಗಿರೋರು, ಬುದ್ಧಿಮಾಂದ್ಯರು, ವಿಕಲಚೇತನರು, ಈ ಥರ ಹಲವಾರು ಭಾಷಿಕರು, ಈ ಥರದನ್ನೆಲ್ಲ ನಾವು ಒಂದು ಮೂರು ವರ್ಷಗಳ ಕಾಲದಿಂದ ನಿರಂತರವಾಗಿ ಆರೈಕೆ ಮಾಡ್ಕೊಂಡು ಬರ್ತಾಯಿದ್ದೀವಿ.
ನಮಸ್ಕಾರ ಸರ್, ನಿಮಗೆ ಒಳ್ಳೆಯದಾಗಲಿ, ಇನ್ನೂ ಹೆಚ್ಚು ಒಳ್ಳೆಯ ಆರೋಗ್ಯ, ಒಳ್ಳೆಯ ಶಕ್ತಿ ಕೊಟ್ಟು ಕಾಪಾಡಲಿ ಅಂತ ಆ ಭಗವಂತನಲ್ಲಿ ಕೇಳ್ಕೊತಾ ಇದ್ದೀನಿ. ಡಾಕ್ಟ್ರ್ ಕೈಲೇ ಬಗೆಹರಿಸೋ ಸಮಸ್ಯೆಗಳನ್ನು ಇವರು, ನಾನು ಕಣ್ಣಾರೆ ನೋಡಿದ್ದೀನಿ, ಎಷ್ಟೋ ಸಮಸ್ಯೆಗಳನ್ನು ಬಗೆಹರಿಸಿ ಅವರು ಇವತ್ತು ಓಡಾಡೋಕೆ ಆಗದೇ ಇರೋರು ಓಡಾಡೋಂಗೆ ಮಾಡಿದ್ದಾರೆ. ನಿಜವಾಗ್ಲೂ ಇವರು ಇವ್ರನ್ನ ಮೆಚ್ಚಿಸ್ಬೇಕು. ಡಾಕ್ಟ್ರು ಮಾಡೋಕ್ಕಾಗದಿರೋ ಕೆಲಸ ಇವರು ಮಾಡಿದ್ದಾರೆ. ನನ್ನ ಕಣ್ಣಾರ ನೋಡಿರೋದು ಕೇಳ್ತಾ ಇದ್ದೀನಿ. ಭಾಳ ಅದ್ಭುತವಾದ ಒಳ್ಳೆ ಕೆಲಸ ಮಾಡಿದ್ದಾರೆ ಸರ್. ನಿಮಗೆ ಒಳ್ಳೆಯದಾಗಲಿ. ನಮಸ್ಕಾರ, ಧನ್ಯವಾದಗಳು ಸರ್.
ಧನ್ಯವಾದಗಳು ಸರ್, ತಮಗೂ ಕೂಡ.